ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮೈಸೂರಿನ ನಾಗರಿಕರಲ್ಲಿ ಮೊದಲು ಕ್ಷಮೆಯನ್ನು ಕೋರ್ತಾ, ನಾವು ಐದನೇ ದಿವಸವಾದ ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೇವೆ. ಕಾರಣವಾದರೂ ಇಷ್ಟೇ, ನಮ್ಮದು ಯಾವುದು ಬೃಹತ್ ಬೇಡಿಕೆ ಅಲ್ಲ, ನಮಗೆ ಸಲ್ಲಬೇಕಾಗಿರ್ತಕ್ಕಂಥ ಮೀಸಲು ಸವಲತ್ತುಗಳನ್ನ ನಾವು ಕೇಳ್ತಾ ಇದ್ದೀವಿ. ಇದರಿಂದ ರಾಜ್ಯ ಸರ್ಕಾರಕ್ಕಾಗಲಿ ಅಥವಾ ಕೇಂದ್ರ ಸರ್ಕಾರಕ್ಕಾಗಲಿ ಅಥವಾ ನಗರ ಪಾಲಿಕೆಗಾಗಲಿ ಯಾವುದೇ ರೀತಿಯಾದ ಹೆಚ್ಚುವರಿ ಒತ್ತಡವಿಲ್ಲ ಅನ್ನೋದೇ ನಮ್ಮ ಬೇಡಿಕೆಯಾಗಿದೆ. ಜೊತೆಗೆ ನಾವೇನು ದೊಡ್ಡ ಲಾಭಕ್ಕೋಸ್ಕರ ಏನು ಕೇಳ್ತಾ ಇಲ್ಲ, ಸಹಜವಾಗಿರ್ತಕ್ಕಂಥ ಸಹಜವಾಗಿ ಕೊಡಬೇಕಾಗಿರ್ತಕ್ಕಂಥ ಆರೋಗ್ಯ ಸಂಜೀವಿನಿ ಅನ್ನೋ ಒಂದು ಸ್ಕೀಮ್ನ ಕೇಳ್ತಾ ಇದ್ದೀವಿ. ಇದು ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಪುರಸಭೆ ನೌಕರರಿಗೆ ಅನ್ವಯಿಸುತ್ತೆ. ಆದರೆ ನಗರ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ನಮ್ಮಗಳಿಗೆ, ಅಂದರೆ ನಗರ ಪಾಲಿಕೆ ನೌಕರರಿಗೆ ಇದು ಅನ್ವಯಿಸಲ್ಲ. ಯಾವ ರೀತಿ ನ್ಯಾಯ? ಡಿ ಪಿ ಆರ್ಗೊಂದು ನ್ಯಾಯ, ಡಿ ಎಮ್ ಎಗೊಂದು ನ್ಯಾಯ, ಯು ಡಿಗೊಂದು ನ್ಯಾಯ. ಆದರೆ ನಾವು ಯಾರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದೇ ಅನುಮಾನ ಆಗಿದೆ. ಸೊ ಹಂಗಾಗಿ ನಮ್ಮ ಬೇಡಿಕೆ ಇಷ್ಟೇ ಸರ್, ಆರೋಗ್ಯ ಸಂಜೀವಿನಿ ಅಂತ ನೋಡಿ ನನ್ನ ಕಾಲಿಗೆ ಕಳ್ಕೊಂಡಿದ್ದೀನಿ, ಮೂವತ್ತೈದು ಲಕ್ಷ ಖರ್ಚು ಮಾಡಿದ್ದೀನಿ, ಒಂದು ರೂಪಾಯಿ ಇಲ್ಲ. ಯಾಕೆ ನಾವು ನಗರ ಪಾಲಿಕೆಯಲ್ಲಿ ಅಥವಾ ನಗರದ ಸೇವೆ ಮಾಡ್ತಾ ಇಲ್ವಾ? ನಾವೇನು ನಮ್ಮ ಸ್ವಂತಕ್ಕೆ ಏನಾದ್ರು ಮಾಡ್ತಾಯಿದ್ವಿ? ಇಲ್ಲ. ನಮಗೊಂದು ಕೆಲಸ ಅಂತ ಸಿಕ್ಕಿದ ಕೆಲಸಕ್ಕೆ ಗೌರವ ಕೊಟ್ಟು ನಗರ ಪಾಲಿಕೆಯಲ್ಲಿ ಸೇವೆ ಮಾಡ್ತಾಯಿದ್ದೀವಿ. ಇದರಲ್ಲಿ ಕೆಲವು ಬೇಡಿಕೆಗಳು ದುರುದ್ದೇಶ ಅಂತ ನೀವಾದರೂ ಹೇಳಿದ್ರೆ ಅದನ್ನು ಕೊಡಬೇಡಿ, ಅನಾವಶ್ಯಕವಾಗಿದೆ ಅಂತಂದರೆ ಬೇಡವೇ ಬೇಡ. ಅವಶ್ಯಕತೆ ಇರತಕ್ಕಂಥ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಕೆಲಸ ಸರ್ಕಾರದ ಮುಂದಿದೆ. ಇದನ್ನು ದಯಮಾಡಿ ಸರ್ಕಾರ ಗಮನವಿಟ್ಟು ನೋಡಿ. ಈಗಾಗಲೇ ಇವತ್ತು ಸೆಕೆಂಡ್ ಸ್ಯಾಟರ್ಡೆ, ನಾಳೆ ಸಂಡೇ, ಮೈಸೂರಿಗೆ ಲಕ್ಷಾಂತರ ಮಂದಿ ಪ್ರವಾಸಿಗರು ಬಂದಿದ್ದಾರೆ. ಅವರು ಈ ಪರಿಸ್ಥಿತಿಯನ್ನು ನೋಡಿದ್ರೆ ನಮ್ಮ ಮೈಸೂರಿಗೆ ಕೆಟ್ಟ ಹೆಸರು ಯಾರಿಂದ ಆಗುತ್ತೆ ಸರ್? ನಮ್ಮಿಂದನಾ? ಅಲ್ಲ, ನಮ್ಮನ್ನು ನಡೆಸ್ಕೊಳ್ತಕ್ಕಂಥ ಸರ್ಕಾರದ ಗಮನ ಸೆಳಿಬೇಕಾಗಿದೆ. ಸೊ ಹಂಗಾಗಿ ನಾವು ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ತಟಸ್ಥ ಮಾಡಿ ಇವತ್ತು ನಾವು ಮುಷ್ಕರದಲ್ಲಿ ಸಂಪೂರ್ಣ ಮೂರು ಸಾವಿರದ ಎಂಟುನೂರು ಜನ ಏನಿದ್ದೀವಿ ಅಷ್ಟು ಜನನೂ ಈಗ ನಾವು ಮುಷ್ಕರದಲ್ಲಿ ನಿರತರಾಗಿದ್ದೀವಿ. ಈಗಾಗಲೇ ಬರ್ತಾಯಿದ್ದಾರೆ, ಎಲ್ಲರೂ ಬರ್ತಾಯಿದ್ದಾರೆ, ಬರಬೇಕು. ಬಂದ ಮೇಲೆ ಮತ್ತೊಮ್ಮೆ ಇದು ಅವರು ಸರ್ಕಾರ ಈಗ ನಮಗೆ ಮಂಗಳವಾರದವರೆಗೂ ಸಮಯ ಕೊಟ್ಟಿದೆ. ಬೇರೆ ಸರ್ಕಾರದ ಯಾವುದೇ ತೀರ್ಮಾನಗಳು ರಜೆ ದಿವಸನೂ ತೀರ್ಮಾನ ಆಗುತ್ತೆ, ಅವು ಗೆಜೆಟೆಡ್ ನೋಟಿಫಿಕೇಷನ್ ಆಗುತ್ತೋ ಬಿಡ್ತದೆ, ತೀರ್ಮಾನ ಅಂತೂ ಆಗುತ್ತೆ. ನಮ್ಮ ಅಲ್ಪ ಪ್ರಮಾಣದ ಬೇಡಿಕೆಗಳನ್ನು ಇವರು ತಿರಸ್ಕಾರ ಮಾಡಿರ್ತಕ್ಕಂಥದ್ದು ನಮಗೆ ಬೇಸರದ ಸಂಗತಿ. ಹಾಗಾಗಿ ನಾವು ಈ ಪ್ರತಿಭಟನೆಯನ್ನು ಅವರ ಆದೇಶ ನಮ್ಮ ಫಲಪ್ರದವಾಗಿ ಕೊಡೋ ತನಕ ನಾವು ಮುಷ್ಕರನ ನಿರಂತರವಾಗಿ ಮಾಡ್ತಾ ಇರ್ತೀವಿ ಸರ್. ನಾನು ಪ್ರಾರಂಭದಲ್ಲಿ ಮಾತಾಡಿದ ರೀತಿಯಲ್ಲಿ ನಮ್ಮ ಈ ಮುಷ್ಕರದಿಂದ ಮೈಸೂರಿನ ಅಂದ ಹದಗೆಡ್ತಾ ಇರೋದು ಕಾರಣ ಆಗಿದೆ. ಅದಕ್ಕೆ ಮೈಸೂರಿನ ಸಕಲ ನಾಗರಿಕರು ನಮ್ಮನ್ನು ಕ್ಷಮಿಸಬೇಕು. ಕಾರಣವಾದರೂ ಇಷ್ಟೇ, ನಾವೇನು ದೊಡ್ಡ ಮಟ್ಟದ ಯಾವ ಬೇಡಿಕೆಗಳನ್ನು ಕೊಟ್ಟಿಲ್ಲ, ಕೇಳಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ಸಾಮಾನ್ಯ ಬೇಡಿಕೆಗಳನ್ನ ನೀವು ನೆರವೇರಿಸ್ಕೊಡ್ಬೇಕು ಅಂತ ಸರ್ಕಾರನ ಮನವಿ ಮಾಡಿದ್ದೀವಿ. ಇದರಿಂದ ನಗರದ ನಾಗರಿಕ ನೈರ್ಮಲ್ಯ ಸೌಂದರ್ಯ ಹಾಳಾಗ್ತದೆ ಅಂದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ.
ಪ್ರತಿನಿತ್ಯ ರಜೆಗಳಿದ್ದರೂ ಸಹ, ಸರ್ಕಾರಿ ರಜೆಗಳಿದ್ದರೂ ಸಹ ನಮ್ಮಲ್ಲಿ ಪ್ರತಿನಿತ್ಯ ಕೆಲಸ ಮಾಡೋ ಪ್ರವೃತ್ತಿ ಇದೆ. ನಾವು ಇದಕ್ಕಾಗಿ ರಜೆಗಳಿಗೆ ಬೇರೆ ವಿಶೇಷ ಅನುದಾನ ಕೊಡಿ ಅಂತ ನಾವು ಕೇಳ್ತಿಲ್ಲ. ಕೊಡಬೇಕಾಗಿರೋದನ್ನ ದಯಮಾಡಿ ಆರೋಗ್ಯ ಸಂಜೀವಿನಿ ಇರಲಿ, ಪ್ರಮೋಷನ್ಗಳಿರಲಿ, ಅಥವಾ ನಮಗೆ ನೀಡ್ತಕ್ಕಂಥ ನೇ ವೃಂದ ಮತ್ತು ನೇಮಕಾತಿಯ ಲಾಭಗಳೇನಿದೆ ಮತ್ತು ಏಳನೇ ವೇತನ ಆಯೋಗದಲ್ಲಿ ಈಗಾಗಲೇ ಶೇಕಡ ನಮ್ಮ ಕಾರ್ಯದರ್ಶಿ ತಿಳಿಸಿದಂಗೆ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಇದೆ ಸರ್. ಅಂದರೆ ಸರ್ಕಾರಕ್ಕೊಂದು ನ್ಯಾಯ, ಸರ್ಕಾರದ ಕೊನೆಯ ಮಟ್ಟದಲ್ಲಿ ಬರ್ತಕ್ಕಂಥ ನಮಗೊಂದು ನ್ಯಾಯ ಅಂತಂದರೆ ನೀವೇ ತೀರ್ಮಾನ ಮಾಡಿಬಿಟ್ಟಿದ್ದೀರಿ. ಎಲ್ಲ ಕ್ಷೇತ್ರದಲ್ಲೂ ನಗರ ಪಾಲಿಕೆ ನೌಕರರು ತಳಮಟ್ಟದವರು ಕೊನೆ ಮಟ್ಟದವರು ಅಂತ. ಅದು ಯಾಕೆ ಹಂಗೆ ತೀರ್ಮಾನ ಮಾಡ್ತೀರಿ? ನಾವು ನಿಮ್ಮಂಗೆ ಮನುಷ್ಯರಲ್ವ ಸರ್? ನಮಗೂ ಈ ಪಂಚಭೂತಗಳೆಲ್ಲ ಗಾಳಿ, ನೀರು, ಬೆಳಕು, ಸೂರ್ಯ, ಚಂದ್ರ ನಮಗೂ ಸಮನಾಗಿದೆ, ನಿಮಗೂ ಸಮನಾಗಿದೆ. ಇದರಲ್ಲಿ ಭೇದ ಭಾವ ಏನಿದೆ ಸರ್? ನೀವು ಅಧಿಕಾರಿ ಮಟ್ಟದಲ್ಲಿ ಕಚೇರಿಗಳಲ್ಲಿ ಕೆಲಸ ಮಾಡ್ತೀರಿ, ನಾವು ಬೀದಿಲಿ ನಿಂತ್ಕೊಂಡು ಕಸ ಗುಡಿಸ್ತಾ ಇದ್ದೇವೆ. ಕಕ್ಕಸ್ಗೂ ಬೇಜಾರಿದೆ, ಕಸಕ್ಕೂ ಬೇಜಾರಿದೆ. ನಾವು ಯಾವುದನ್ನು ಬೇರೆ ಏನು ಕೇಳ್ತಾ ಇಲ್ಲ ಸರ್. ನಮ್ಮ ಅನುದಾನಗಳನ್ನ ಅಥವಾ ನಮ್ಮ ಬೇಡಿಕೆಗಳನ್ನ ದಯಮಾಡಿ ಈಡೇರಿಸಿ ಅಂತ ಈ ಮಧ್ಯೆ ಸಾರ್ವಜನಿಕರು, ಮೈಸೂರು ನಗರಿಕ ನಾಗರಿಕರು ನಮ್ಮನ್ನು ಕ್ಷಮೆ ಇಟ್ಟು, ನೀವು ಸಹ ನಿಮ್ಮಲ್ಲಿ ಪ್ರಜ್ಞಾವಂತರಿದ್ದೀರಿ, ವಿದ್ಯಾವಂತರಿದ್ದೀರಿ, ಸಾಹಿತಿಗಳಿದ್ದೀರಿ, ಚಿಂತಕರಿದ್ದೀರಿ, ಇವರಿಗೆ ಸಹಾಯ ಮಾಡಿ ಅಂತ ನೀವುಗಳಾದರೂ ನಮ್ಮ ಪರವಾಗಿ ಕೇಳ್ತೀರಿ ಅಂತೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ ಸರ್. ಈ ವಿಚಾರದಲ್ಲಿ ಹೇಳಬೇಕು ಅಂದರೆ ಮೈಸೂರಿನಲ್ಲಿ ಒಟ್ಟು ಒಂಬತ್ತು ಹಳೆಯ ಗ್ರಾಮಗಳಿವೆ. ಮೈಸೂರು ಮಹಾರಾಜರು ನಿರ್ಮಾಣ ಮಾಡಿದಂಥ ಒಟ್ಟು ಒಂಬತ್ತು ಗ್ರಾಮಗಳಿದೆ. ಆ ಗ್ರಾಮಗಳ ಬ ಗ್ರಾಮಗಳಲ್ಲಿ ಬೇಕಾದ್ರೆ ಇವತ್ತು ನೀವು ಪರಿಶೀಲನೆ ಮಾಡ್ಕೊಳ್ಳಿ, ಅವರವರ ಮನೆಯ ಕಸವನ್ನು, ಅವರವರ ಬೀದಿಯ ಕಸವನ್ನು ಅವರೇ ಗುಡಿಸಿಕೊಂಡು ಗುಡ್ಡೆ ಹಾಕಿದ್ದಾರೆ. ತೆಗೆದುಕೊಂಡು ಹೋಗಕ್ಕೆ ನಗರ ಪಾಲಿಕೆಯಲ್ಲಿ ಯಾಕೆ ಕಾರಣ ಯಾಕಂದರೆ ನಾವು ಐದು ದಿವಸದಿಂದ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಅದನ್ನು ಹೊರತುಪಡಿಸಿದ್ರೆ ಅಭಿವೃದ್ಧಿ ಹೊಂದಿದ ಮೊಹಲ್ಲಾಗಳಲ್ಲಿ ಬೇಕಾದ್ರೆ ಪರೀಕ್ಷೆ ಮಾಡಿ, ಅವರು ಯಾವುದೇ ತಾರತಮ್ಯ ಇಲ್ಲದಂತೆ ಅವ್ರ ಮನೆ ಕಸನ ಕವರಲ್ಲಿ ಹಾಕಿ ಒಂದು ಬೀದಿಲಿ ತಂದು ಇನ್ನೊಬ್ಬರ ಮನೆ ಮುಂದೆ ಖಾಲಿ ಜಾಗಗಳಲ್ಲಿ, ಮೋರಿಗಳಲ್ಲಿ, ಹರಿಯೋ ನೀರಿನಲ್ಲಿ ಎಸ್ಬಿಟ್ಟು ಹೋಗ್ತಾರೆ. ಇದು ನಾಗರಿಕತನನೋ ಅನಾಗರಿಕತನನೋ ಗೊತ್ತಿಲ್ಲ. ಆದ್ರೂ ಬಂಧುಗಳೇ, ನೀವು ನಮ್ಮ ಜೊತೆ ನೀವು ಕೈ ಜೋಡಿಸಿ ಇನ್ನೆರಡು ದಿವಸದಲ್ಲಿ ಏನೇನು ಆಗ್ಬೋದು ಅಂತ ನೀವೇ ಗಮನಿಸಿ. ಈಗಾಗಲೇ ನಾಲ್ಕು ದಿವಸಕ್ಕೆ ಮೈಸೂರು ಹದಗೆಟ್ಟೋಗಿದೆ ಕಸ ಮತ್ತು ಬೇರೆ ಬೇರೆ ವಿಚಾರಗಳಲ್ಲಿ. ಇದನ್ನು ಹೀಗೆ ಮುಂದುವರಿಸಿದ್ರೆ ಮೈಸೂರಿನ ಸ್ಥಿತಿ ಮುಂದೆ ಬರೋ ದಸರಾದಲ್ಲಿ, ನಾಡಹಬ್ಬ ದಸರಾದಲ್ಲಿ ಇನ್ಯಾವ ಮಟ್ಟಕ್ಕೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಹಾಗಾಗಿ ಈ ಕೂಡಲೇ ನಮ್ಮ ಸುಲಭ ಪ್ರಮಾಣದ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಿಮ್ಮ ಮುಖಾಂತರ ಸರ್ಕಾರವನ್ನು ಕೇಳೋ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ದಯಮಾಡಿ ನಗರದ ನಾಗರಿಕರು ಇದಕ್ಕೆ ಸಹಕರಿಸಬೇಕು ಅಂತೇಳಿ ಪ್ರಾರ್ಥನೆ.
ನಮ್ಮ karnataka ರಾಜ್ಯದ ಮಹಾನಗರ ಪಾಲಿಕೆಗಳ ನೌಕರರ ಒಂದು ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಕೋರಿ ಈಗಾಗಲೇ ನಾವು ಸರ್ಕಾರಕ್ಕೆ ಹಲವು ಬಾರಿ ಮನವಿಗಳನ್ನು ಸಲ್ಲಿಸಿದ್ರೂ ಸಹ ಸರ್ಕಾರ ಇದಕ್ಕೆ ಯಾವುದೇ ರೀತಿ ಸ್ಪಂದನೆ ನೀಡಿರೋದಿಲ್ಲ. ನಾವು ಎಂಟನೇ ತಾರೀಕು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಸುಮಾರು ಐದು ಸಾವಿರ ಜನ ಸೇರಿ ಬೃಹತ್ ಪ್ರತಿಭಟನೆ ಮಾಡಿದ್ರೂ ಸಹ ಸರ್ಕಾರ ಯಾವುದೇ ಅಧಿಕಾರಿಗಳು ಸಹ ಜನಪ್ರತಿನಿಧಿಗಳು ಸಹ ಅಲ್ಲಿಗೆ ಬರದೆ ನಮ್ಮ ಅಹವಾಲುಗಳನ್ನ ಸ್ವೀಕರಿಸದೆ ನಮ್ಮನ್ನು ಮಲತಾಯಿ ಧೋರಣೆ ರೀತಿ ಕಂಡಿದ್ದಾರೆ. ಸೊ ಅವತ್ತಿಂದ ಇವತ್ತವರೆಗೂ ಸಹ ನಾವು ಈ ಒಂದು ಪ್ರತಿಭಟನೆಯನ್ನು ಮುಂದುವರಿಸಿದ್ದೀವಿ. ನಮಗೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ನಿನ್ನೆನೂ ಸಹ ಸರ್ಕಾರದ ಮಾನ್ಯ ಕಾರ್ಯದರ್ಶಿಗಳು ಬೆಂಗಳೂರಿನಲ್ಲಿ ಸಭೆ ಕರೆದ್ರೂ ಸಹ ಅವರು ನಮ್ಮ ಎಲ್ಲ ಬೇಡಿಕೆಗಳ ಬಗ್ಗೆ ಆಲಿಸಿದ್ರೂ ಸಹ ಅವರು ಯಾವುದೇ ರೀತಿ ನೇರವಾಗಿ ನಮ್ಮ ಬೇಡಿಕೆಗಳ ಈಡೇರಿಸ್ತೀವಿ ಅಂತ ಭರವಸೆ ಕೊಡಲಿಲ್ಲ. ಆದ್ದರಿಂದ ಈ ಒಂದು ಪ್ರತಿಭಟನೆಯನ್ನು ನಾವು ಇಂದು ಸಹ ಮುಂದುವರಿಸಿದ್ದೀವಿ. ಇದು ಪ್ರತಿಭಟನೆ ಈಡೇ ಈ ಪ್ರತಿಭಟನೆ ನಮ್ಮ ಬೇಡಿಕೆ ಈಡೇರೋವರೆಗೂ ಸಹ ನಾವು ನಡ್ಸ್ಕೊಂಡು ಹೋಗ್ತೀವಿ. ಆಯೋಗ ಏನು ನಮಗೆ ಅನುಷ್ಠಾನ ಆಗಿದೆ, ರಾಜ್ಯ ಸರ್ಕಾರಿ ನೌಕರರಿಗೆ ಶೇಕಡ ನೂರರಷ್ಟು ಅನುದಾನ ನೀಡ್ತಾ ಇದೆ ಸರ್ಕಾರ. ಆದರೆ ನಮಗೆ ಶೇಕಡ ಎಂಬತ್ತರಷ್ಟು ಕೊಟ್ಟು ಇಪ್ಪತ್ತರಷ್ಟು ಸ್ವಂತ ಸಂಪನ್ಮೂಲದಲ್ಲಿ ಭರಿಸ್ಬೇಕು ಅಂತ ಹೇಳಿದೆ. ಪ್ರತಿ ತಿಂಗಳು ಈ ಸ್ವಂತ ಸಂಪನ್ಮೂಲದಲ್ಲಿ ಭರಿಸ್ಬೇಕಾದ್ರೆ ಸುಮಾರು ಎರಡರಿಂದ ಮೂರು ಕೋಟಿ ವೆಚ್ಚ ಬೀಳುತ್ತೆ. ಆ ಮೂರು ಕೋಟಿ ವೆಚ್ಚನ ನಮ್ಮ ತೆರಿಗೆ ಹಣದಲ್ಲಿ ನಾವು ಭರಿಸ್ಬೇಕಾದ್ರೆ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗುತ್ತೆ. ಎರಡನೇದಾಗಿ ನಮ್ಮ ನೌಕರರು ಹಲವಾರು ವರ್ಷಗಳಿಂದ ಬೇಡಿಕೆ ಇಡ್ತಾ ಇದ್ದೀವಿ, ಆರೋಗ್ಯ ವಿಮೆ ಮತ್ತು ಕೆ ಜಿ ಐ ಡಿ ಇದನ್ನೆಲ್ಲ ಇತ್ಯರ್ಥಪಡಿಸ್ಕೊಡ್ಬೇಕು ಅಂತ. ಅದನ್ನು ಸಹ ಸರ್ಕಾರ ಇದುವರೆಗೂ ಇತ್ಯರ್ಥಪಡಿಸಿಲ್ಲ. ಹಾಗೆಯೇ ನಮ್ಮದು ವೃಂದ ಮತ್ತು ನೇಮಕಾತಿ ನಿಯಮ ಕಳೆದ ಒಂದು ಹದಿನೈದು ವರ್ಷದಿಂದ ತಿದ್ದುಪಡಿ ಆಗಿಲ್ಲ. ಆ ನಿ ತಿದ್ದುಪಡಿ ಆಗಬೇಕು ಅಂತ ಅದನ್ನು ಕೇಳ್ಕೊಂಡಿದ್ದೀವಿ, ಅದು ಸಹ ತಿದ್ದುಪಡಿ ಆಗಿಲ್ಲ. ಮತ್ತು K M S municipal commissioner grade two ಹುದ್ದೆಗೆ ನಾವು ಬ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ನಾವು ಬಡ್ತಿಗೆ ಕೇಳಿದ್ದೀವಿ. ಆದರೆ ಇವ್ರಿಗೆ ಮುನ್ಸಿಪಲ್ ಎಂಪ್ಲಾಯೀಸ್ಗೆ ತರಾತುರಿಯಲ್ಲಿ ಅವರು ಏನೋ ಒಂದು ಗೌರ್ಮೆಂಟ್ ಆರ್ಡ್ರು ಮಾಡಿಕೊಂಡು ಈಗ ಎರಡು ವರ್ಷ ಆಗಿದ್ದರೂ ಸಹ ಅವ್ರಿಗೆ ಮುಂಬಡ್ತಿಗೆ ಆಗಲೇ K M A S municipal commissioner grade two ಹುದ್ದೆಗೆ ಮುಂಬಡ್ತಿ ಕೊಡ್ತಾ ಇದ್ದಾರೆ. ನಾವು ಅವ್ರಿಗಿಂತ ಒಂದು ಸ್ಟೆಪ್ ಮೇಲಿದ್ದರೂ ಸಹ ನಮ್ಮನ್ನು ಕಡೆಗಣಿಸಿ ನಮ್ಮ ಇದುವರೆಗೂ ಕೆ ಎಮ್ ಎಸ್ ಸುಮಾರು ಐವತ್ತು ವರ್ಷದಿಂದ ನಮ್ಮ ಯಾವುದೇ ಮಹಾನಗರ ಪಾಲಿಕೆ ಅಧಿಕಾರಿ ನೌಕರರಿಗೆ ಕೆ ಎಮ್ ಎಸ್ ವೃಂದಕ್ಕೆ ಬಡ್ತಿ ನೀಡಿರೋದಿಲ್ಲ. ಮತ್ತು ನಮ್ಮಲ್ಲಿ ಒಳಚರಂಡಿ ನೌಕರರು ಸಾಕಷ್ಟು ಜನ ಇದ್ದಾರೆ, ಅವ್ರಿಗೂ ಸಹ ನಾವು ನೇರ ನೇರ ಪಾವತಿಯಡಿ ಪರಿಗಣಿಸಬೇಕು ಅಂತ ಕೇಳ್ಕೊಂಡಿದ್ದೀವಿ. ಈ ಎಲ್ಲ ಹಲವಾರು ಬೇಡಿಕೆಗಳು ನಾವು ಸರ್ಕಾರದ ಮುಂದೆ ಇಟ್ಟಿದ್ದೀವಿ, ಅದು ಈಡೇರಿಕೆ ಆಗಬೇಕು ನಮಗೆ.
ಸರ್, ನಮ್ಮ ಬೇಡಿಕೆ ಏನಿದೆಯೋ ನಮ್ಗೆ ಬೇಡಿಕೆ ಈಡೇರಿಸ್ಕೊಡಿ ಸಾರ್ ಅಷ್ಟೆ.